ನಮಸ್ತೆ ಎಲ್ಲರಿಗೂ. ಇವತ್ತು ಹೂವು ತೋರಿಸ್ಕೊಂಡು ವಿಡಿಯೋದಲ್ಲಿ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ವಿಡಿಯೋ ಪೂರ್ತಿ ನೋಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋಗಳು ಚೆನ್ನಾಗಿದೆ ಅಂದರೆ ಬೇರೆಯವ್ರಿಗೆ ಶೇರ್ ಮಾಡಿ. ನೋಡಿ, ಇವತ್ತು ಅರಳಿರೋ ದಾಸವಾಳಗಳು ಇವು. ಇದು ತುಂಬ ಪುಟ್ಟ ಹೂವು, ಮೆರೂನ್ ಕಲರ್ ಇರುತ್ತೆ. ವಿಡಿಯೋದಲ್ಲಿ ನಿಮಗೆ ಅಷ್ಟು ಡಾರ್ಕ್ ಕಾಣಿಸ್ತಾ ಇಲ್ಲ, ಲೈಟಾಗಿ ಕಾಣುತ್ತೆ. ಇದೂ ಅಷ್ಟೇ ತುಂಬ ಹೂವು ಅರಳುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದು ಕಟಿಂಗಿಂದ ಈಸಿಯಾಗಿ ಬರ್ತವೆ. ಇವೆಲ್ಲ ನಾಟಿ ಹೂವು. ಆಮೇಲೆ ಕಣಗಿಲ್ ಗಿಡನೂ ಮಳೆ ಬಂದು ಕಮ್ಮಿ ಆದಮೇಲೆ ಹೂವು ಎಲ್ಲ ಚೆನ್ನಾಗಿ ಬಿಡ್ತಾ ಇದ್ದಾವೆ. ಇದು ಕಟಿಂಗಿಂದನೇ ಬೆಳೆಸಿರೋದು ನಾನು. ಮದರ್ ಪ್ಲ್ಯಾಂಟ್ ಹೋಯ್ತು ಇದು. ಫಸ್ಟು ಯಾರೋ ತಂದು ಕೊಟ್ಟಿದ್ರು, ಅದೇ ಪಟಲ್ಲಿ ಬಿಟ್ಟಿದ್ದೆ. ಅದಾದಮೇಲೆ ಒಂದು ಸರಿ ಪ್ರೂನ್ ಮಾಡಿದಾಗ ಕಟಿಂಗ್ ಇಟ್ಟಾಗ ಕಟಿಂಗ್ ಬಂತು. ಆ ಗಿಡ ಯಾಕೋ ಹೋಯ್ತು, ಅದನ್ನು ತೆಗೆದಾಕ್ದೆ ನಾನು. ಇದು ಚೆನ್ನಾಗಿ ಬಿಡ್ತಾಯಿದೆ. ಇದು ಒಂದೇ ಇರೋದು. ಆಮೇಲೆ ಸಿಂಗಲ್ ಪೆಟಲು ವೈಟ್ ಇದೆ, ಡಬಲ್ ಪೆಟಲು ಇದೆ ವೈಟಲ್ಲಿ. ಆಮೇಲೆ ಸಿಂಗಲ್ ಪೆಟಲು ಪಿಂಕ್ ಇದೆ, ಇನ್ನೊಂದು ಡಾರ್ಕ್ ಪಿಂಕ್ ಇದೆ, ಆಮೇಲೆ ಇದೆ. ಇದು ಡಬಲ್ ಪೆಟಲ್ ತುಂಬ ಹಳೆಯ ಗಿಡ. ಫಸ್ಟೆಲ್ಲ ಇದೆ ಒಂದೇ ಹೂವು ಇರ್ತಾ ಇದ್ದಿದ್ದು. ಇವಾಗ ಜಾಸ್ತಿ ಕಲರ್ಸು ಸಿಗುತ್ತೆ. ಆಮೇಲೆ ಸಿಂಗಲ್ ಪೆಟಲು, ಡಬಲ್ ಪೆಟಲ್ ಎಲ್ಲ ಸಿಗುತ್ತೆ. ಇವೆಲ್ಲ ಡಬಲ್ ಪೆಟಲು ಎರಡು ಥರ ಇದೆ, ಡಾರ್ಕ್ ಒಂದು, ಲೈಟ್ ಪಿಂಕ್ ಒಂದು. ಅವನು ಮಳೆ ಬಂದಮೇಲೆ ನೋಡಿ ತೊಳೆದಿಟ್ಟಂಗಿದ್ದಾವೆ ಗಿಡಗಳು. ನಾವೆಷ್ಟೇ ಸ್ಪ್ರೇ ಮಾಡಿದ್ರೂ ಎಲೆಗಳ ಮೇಲೆ ಇರೋ ಧೂಳು ಹೋಗಲ್ಲ. ಅದ್ರ ಜೊತೆಗೆ ನೋಡಿ ಎಲೆ ಕೂಡ ಈ ಥರ ಏನೋ ಹುಳ ಬಂದಿದೆ. ಮಳೆ ಬಂದಾಗ ಮಾತ್ರ ಇದನ್ನು ಗಮನಿಸ್ಕೋಬೇಕು ನೀವು. ಅಲ್ಲಲ್ಲೇ ಗಿಡಗಳಿಗೆ ಮಳೆ ಜೊತೆಗೆ ಹುಳನೂ ಜಾಸ್ತಿ ಆಗುತ್ತೆ. ಕಣಗಿಲೆ ವಿಷ ಅದು, ಇದು ಕಣಗಿಲೆ ಎಲೆ ತುಂಬ ಕಹಿ, ತುಂಬ ಡೇಂಜರು ಅಂತಲೂ ಹೇಳ್ತಾರೆ. ಅಂಥದಕ್ಕೂ ಹುಳ ಬರುತ್ತೆ, ನೋಡ್ಕೋಬೇಕು ಅದನ್ನು. ಆಮೇಲೆ ಇಲ್ಲಿ ಇವತ್ತು ಕಟಿಂಗಿಂದ ಬಂದಿರೋ ಪಿಂಕ್ ಇದು ನಾನು ಫಸ್ಟ್ ಲಾಲ್ಬಾಗಲ್ಲಿ 5 ವರ್ಷದ ಕೆಳಗಡೆ ತಂದಿದ್ದೆ. ಅದಾದಮೇಲೆ ನಾನು ಸಪ್ರೇಟ್ ಇಟ್ಟಿರಲಿಲ್ಲ. ಹೋದ ವರ್ಷ ಕಟಿಂಗ್ ಇಟ್ಟು ಇವಾಗ ಡಬಲ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಬಂದಿದೆ. ಅದು ಬಕೆಟಲ್ಲಿ ಇಟ್ಟಿರೋದ್ರಿಂದ ಅದು ಯಾವಾಗಾರು ಬಕೆಟ್ ಒಡೆದೋದಾಗ ಗಿಡ ಸಾಯೋ ಚಾನ್ಸ್ ಇರುತ್ತೆ. ಅದಕ್ಕಿಂತ ಮುಂಚೆನೇ ಮಾಡ್ಕೊಂಡ್ರೆ ಆಯಿತು ಅಂತ ಮಾಡ್ಕೊಂಡಿದ್ದೀನಿ. ಇದು ಒಂಥರ ನೋಡಿ ಕೇಸರಿ ಕಲರ್ ಜೀನಿಯಾ. ಫಸ್ಟ್ ಇದ್ದಾಗ ನಾನು ಸಪ್ರೇಟ್ ಬೀಜ ಹಾಕಿರಲಿಲ್ಲ, ಹೂವು ಒಣಗಿರೋದು ಅದರಲ್ಲೇ ಹಾಕಿದರೆ ಬಂದಿದೆ. ಇದು ಅಷ್ಟೇ ಎಲ್ಲೋನು ದೊಡ್ಡ ಚೇಪೆಕಾಯಿ ಗಿಡದಲ್ಲಿರೋದ್ರಿಂದ ತುಂಬ ಡಬಲ್ಲು ಅಲ್ಲ ಸಿಂಗಲ್ಲು ಅಲ್ಲ, ಆ ಥರ ಬಿಟ್ಟಿದೆ ಹೂವು. ಇವು ಸ್ವಲ್ಪ ಒಣಗಿದ ಮೇಲೆ ನಾವು ಅಲ್ಲೇ ಪಾಟಲ್ಲಿ ಉದುರಿಸ್ಬಿಟ್ರೆ ಪ್ರತಿ ಸರಿನೂ ಇರುತ್ತೆ, ಸೀಸನ್ ಅಂತ ಏನಿಲ್ಲ ಇದು. ನಾನು ಹಂಗೆ ಮಾಡೋದು ಜಾಸ್ತಿ, ಒಣಗಿದ ಮೇಲೆ ಅಲ್ಲೇ ಉದುರಿಸ್ಬಿಡ್ತೀನಿ. ಬೀಜ ಜಾಸ್ತಿ ಸೇವ್ ಮಾಡಿ ಇಡೋಕ್ಕೆ ಹೋಗಲ್ಲ, ಅದು ನೆಕ್ಸ್ಟ್ ಬೆಳೀತಾನೆ ಹೋಗುತ್ತಲ್ವ. ಇದು ಲೈಟ್ ಪಿಂಕು, ಇದು ಸ್ವಲ್ಪ ಡಬಲ್ ಪೆಟಲ್ ಚೆನ್ನಾಗಿದೆ ನೋಡೋಕ್ಕೆ. ಆಮೇಲೆ ಗಲಾಟೆ ಹೂವು, ಇದು ನಾನು ಬೀಜ ಬೇಕು ಅಂತ ಹೂವು ಕಟ್ ಮಾಡಿಲ್ಲ, ಹಂಗೆ ಇಟ್ಟಿದ್ದೀನಿ. ಎಲೆ ಯೆಲ್ಲೋ ಕಲರ್ ಬಿಡ್ತಾ ಇರೋದು.
ಇದು ಲಾಲ್ಬಾಗಿಂದ ನಮ್ಮ ತಂಗಿ ಹತ್ರ ಇಸ್ಕೊಂಬಂದಿದ್ದು ಅಂತ. ಇದು ರೆಡ್ಡೂ ಅಷ್ಟೇ, ಮಳೆ ಬರುತ್ತಲ್ವ ಇವಾಗ, ಆ ಬೀಜ ತೆಗೆದು ಹಂಗೆ ಗಿಡದ ಬುಡಕ್ಕೆ ಹಾಕೋಣ ಅಂತ ಆ ಥರ ಇಟ್ಟಿದ್ದೀನಿ. ಇದು ಮೆಕ್ಸಿಕನ್ ಪೆಟೋನಿಯಾ, ಇದು ಬ್ಲೂ ಕಲರ್ ಇದೆ, ಆಮೇಲೆ ಪಿಂಕ್ ಕಲರ್ ಇದೆ. ಮೊನ್ನೆ ಮೊನ್ನೆ ಇವಾಗ ನನಗೆ ಉಡುಪಿಯಿಂದ ಕಳಿಸಿರೋರು ವೈಟು ಕಳಿಸಿದ್ದಾರೆ. ಆವಾಗ ನನ್ನ ಹತ್ರ ಮೂರು ಬಂದಂಗೆ ಆಯಿತು. ಇದು ಮೂರು ಕಲರ್ ಇರುತ್ತೆ, ಮೂರು ಬಂದಂಗೆ ಆಯಿತು. ಇದು ದೇವ್ರ ಪೂಜೆಗೂ ಇಡ್ಬೋದು, ಅದರಿಂದ ಬೆಳೆಸ್ತೀನಿ. ಇದು ನಾವು ಬೀಜ ಸಿಡಿದ್ಬಿಟ್ಟು ಎಲ್ಲ ಕಡೆಯೂ ಬೆಳೆಯುತ್ತೆ. ಇವು ನಾನು ಶಂಖಪುಷ್ಪ ಎಲ್ಲ ತಗೊಂಬಂದು ಈ ಕಡೆ ಸೈಡಲ್ಲಿ ಇಟ್ಬಿಟ್ಟು ಮಧ್ಯದಲ್ಲಿ ಮೇಲೆ ದಾರ ಕಟ್ಟಿದ್ದೀನಿ. ನೋಡೋಕೆ ಚೆನ್ನಾಗೂ ಇರುತ್ತೆ, ಗಿಡಗಳು ಹಬ್ಬಕ್ಕೆ ಸರಿ ಹೋಗುತ್ತೆ ಅಂತ 4 ಗಿಡ ಇಟ್ಟಿದ್ದೀನಿ. ಅವು ನಾಲ್ಕರಾಗೂ ಹೂವು ಒಂದು ಎರಡು ಮಾತ್ರ, ಒಂದು ಡಬಲ್ ಪೆಟಲು, ಒಂದು ಸಿಂಗಲ್ ಪೆಟಲು ಬ್ಲೂನು. ಇನ್ನೂ ಒಂದು ಎರಡು ಹೂವು ಬಿಟ್ಟಿಲ್ಲ, ಬಿಟ್ಟಾದ್ಮೇಲೆ ನೋಡ್ತೀನಿ. ಇದು ನಾನು ರೋಡ್ ಸೈಡ್ ಇಟ್ಟಿದ್ನಲ್ಲ, ಇದರ ನಾನು ಅಲ್ಲಿ ಇರೋದಿದು, ಅದು ವೈಟು. ಆಮೇಲೆ ಇವತ್ತೊಂದು ಪಿಂಕ್ ಕಲರ್ ಡಬಲ್ ಪೆಟಲು ಅದು ಬಿಟ್ಟಿದೆ. ಅದು ಲಾಲ್ಬಾಗಿಂದ ತಂದಿರೋ ಗಿಡ. ಅದೂ ಅಷ್ಟೇ, ಯಾವಾಗೋ ಒಂದು ಟೈಮ್ ಬಿಡುತ್ತೆ. ಅದಾದಮೇಲೆ ನೋಡಿ ಲಕ್ಷ್ಮಣ ಫಲ, ಲಕ್ಷ್ಮಣ ಫಲ ಹೂವು ಆಗ್ತಾಯಿದೆ ಈ ಸರಿ. ನೋಡಿ ಖುಷಿ ಆಯಿತು. ಹೋದ ವರ್ಷವೂ ಹೂವು ಆಗಿ ಎಲ್ಲ ಉದುರೋಯ್ತು, ಈ ಸರಿ ಆಗಿದೆ. ನೋಡಬೇಕು ಹಣ್ಣಾಗುತ್ತೋ ಇಲ್ವೋ ಅನ್ನೋದು ಗೊತ್ತಿಲ್ಲ ನನಗೆ, ಆದ್ರಿಗಿನ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಾದಮೇಲೆ ಇನ್ನೂ ಒಂದು ಹಣ್ಣಿನ ಗಿಡ ಈಚಾಗಿದೆ, ಚಿಕ್ಕದು ಪೀಚಾಗಿ ನೋಡಿಸ್ತೀನಿ ನಿಮಗೆ. ಹೊಸ್ದಾಗಿ ಇವೆರಡಾದರೆ ನಮಗೆ ಹೊಸ್ದಾಗಿ ಗಾರ್ಡನಲ್ಲಿ ಮತ್ತೆ ಹಣ್ಣು ಬಿಡೋ ಗಿಡಗಳು ಆಗುತ್ತೆ. ಇದು ಲಕ್ಷ್ಮಣ ಫಲ ಕ್ಯಾನ್ಸರ್ಗೆ ತುಂಬ ಒಳ್ಳೆಯದು ಅಂತಾರೆ. ಎಲೆಗಳು ಕಷಾಯ ಕೂಡ ಮಾಡ್ಕೊಂಡು ಕುಡಿತಾರೆ ಅದಕ್ಕೆ. ಆಮೇಲೆ ಸೀತಾಫಲ ನೋಡಿ, ಇದು ನಮ್ಮ ಅಣ್ಣವ್ರು ಕೊಟ್ಟಿದ್ರು ಅಂತ ಹೇಳಿದ್ನಲ್ಲ ಗಿಡ, ಅದು ಇವಾಗ ಸಣ್ಣದಾಗಿ ಒಂದು ಕಾಯಿ ಕಚ್ಚಿದೆ ನೋಡಿ, ಖುಷಿ ಆಯಿತು. ಇದು ಫಸ್ಟ್ ಕಾಯಿ, ಅಷ್ಟು ಚೆನ್ನಾಗಿ ಬರಲ್ಲ ಫಸ್ಟ್ ಕಾಯಿ, ಆಮೇಲೆ ಆಮೇಲೆ ಚೆನ್ನಾಗಿ ಬರುತ್ತೆ. ಆಮೇಲೆ ಇಲ್ಲಿ ಚಪ್ರದವರೆಕಾಯಿ ಮೊನ್ನೆ ನಾನು ಎಲ್ಲ ಫಸ್ಟು ಪ್ರೂನ್ ಮಾಡೋಕ್ಕಿಂತ ಮುಂಚೆ ತೆಗ್ದಿರೋದಿದ್ದು ವಿಡಿಯೋ. ಆವಾಗ ಹೂವು ನಾನು ಬೀನ್ಸು ಅಂತ ಅಂದ್ಕೊಂಡು ಹಾಕಿದ್ದು, ಇವಾಗ ಹೂವು ಆಗಿದ್ದಾವೆ. ಎಷ್ಟು ಹೂವು ಆಗಿದ್ದಾವೆ ನೋಡಿ, ಇಷ್ಟೊಂದು ಹೂವು ಇದೆ. ಇದ್ರ ಕಾಯಿ ಬಂದಮೇಲೆ ನಾನು ವಿಡಿಯೋ ಫಸ್ಟ್ ಹಾಕ್ಬಿಟ್ಟಿದ್ದೀನಿ ನಿಮಗೆ. ಅದಾದಮೇಲೆ ಇವಾಗ ಕಟ್ ಮಾಡಿದ್ಮೇಲೂ ಹೂವು ಬರ್ತಾಯಿದ್ದಾವೆ. ಇವಾಗ ಮತ್ತೆ ಹೂವು ಸ್ಟಾರ್ಟ್ ಆಗಿದ್ದಾವೆ. ನಾವು ಕಾಯಿ ಕಿತ್ತಿದ್ರೆ ಮತ್ತೆ ಹೂವು ಸ್ಟಾರ್ಟ್ ಆಗುತ್ತೆ. ಇದೂ ಅಷ್ಟೇ ತುಂಬ ಚೆನ್ನಾಗಿದೆ ಗಿಡ. ಇದ್ರ ಬೀಜ ಮಾಡ್ಕೊತೀನಿ ನಾನು ನೆಕ್ಸ್ಟು. ಫಸ್ಟ್ ಬಿಟ್ಟಾಗ ಇಷ್ಟು ಹೂವು ಬಿಟ್ಟಿತ್ತು, ನಾನು ವಿಡಿಯೋ ಹಾಕೋದು ಇದು ಲೇಟಾಗಿದೆ. ಫಸ್ಟ್ ಕಾಯಿ ಬಿಟ್ಟಿರೋದೇ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇವಾಗ ಮತ್ತೆ ಕಾಯಿ ಆಗ್ತಾಯಿದೆ, ಸಣ್ಣಗೆ ಹೂವು ಬಂದು ಮತ್ತೆ ಕಾಯಿ ಆಗಿದೆ. ಅಂದರೆ ಇಷ್ಟಷ್ಟು ದೊಡ್ಡ ಬಂಚಿಲ್ಲ, ಫಸ್ಟ್ ಬರೋ ಬಂಚುಗಳೇ ದೊಡ್ಡದಾಗಿರುತ್ತೆ, ಜಾಸ್ತಿನೂ ಕಾಯಿ ಬಿಡುತ್ತೆ. ಎರಡನೇ ಸರಿ ಅಷ್ಟಿರಲ್ಲ.
ಎರಡನೇ ಸರಿ ಕೂಡ ನಾವು ಸ್ವಲ್ಪ ಗೊಬ್ಬರ ಕೊಟ್ಟರೆ ಚೆನ್ನಾಗಿ ಆಗುತ್ತೇನೋ. ಮೊದಲು ನಾವು ವೇಸ್ಟ್ ಹಾಕಿರ್ತೀವಲ್ಲ, ಫಸ್ಟ್ ಬರೋ ಕಾಯಿಗಳು ಎಲ್ಲ ಚೆನ್ನಾಗಿರ್ತವೆ. ಅದಲ್ಲದೆ ನಾನು ಲಾಲ್ಬಾಗಿಂದ ವೀಳ್ಯದೆಲೆ ತಂದಿದ್ದೆ ನೋಡಿ, ಅದು ರೀಪಾಟ್ ಮಾಡಿಲ್ಲ. ದೊಡ್ಡ ಪಾಟಲ್ಲಿ ಈ ಥರ ಚಿಕ್ಕ ಪಾಟ್ ಇಟ್ಬಿಟ್ಟಿದ್ದೀನಿ. ಕೆಳಗಡೆ ಓಲ್ ಇರುತ್ತಲ್ಲ, ಓಲಿಂದನೇ ಆ ದೊಡ್ಡ ಪಾಟಿಗೆ ಬೇರೆ ಇಳ್ಕೊಳ್ಳಿ ಅಂತ. ಯಾಕೆಂದರೆ ಎಷ್ಟು ಸರಿ ರೀಪಾಟ್ ಮಾಡಿದಾಗೂ ಫೇಲ್ ಆಯ್ತು ನನಗೆ. ಅದಕ್ಕೆ ಈ ಸರಿ ಆ ಥರ ಇಟ್ಟು ಬೆಳೆಸ್ತಾ ಇದ್ದೀನಿ. ಇವಾಗ ಬೆಳೀತಾ ಇದ್ದಾವೆ ಅವು, ನೋಡ್ಬೇಕು ಎಷ್ಟು ದಿನ ಬೆಳೀತವೆ ಅಂತ. ಎಲೆ ದೊಡ್ಡದಾಗೇ ಇದೆ. ಎರಡು ಗಿಡನೂ ಅದೇ ಥರ ಇಟ್ಟಿದ್ದೀನಿ ನೋಡಿ. ಅಂದರೆ ದಿನ ಇದಕ್ಕೆ ಆ ಕೋಲಿಗೆ ನಾವು ನೀರು ಸ್ಪ್ರೇ ಮಾಡಬೇಕು. ಅಲ್ಲಿ ಬೇರು ಅಂಟ್ಕೊಳ್ಳುತ್ತೆ, ಅದಕ್ಕೆ ಬೇರು ಅಂಟ್ಕೊಂಡು ಮೇಲೆ ಬೆಳೆಯುತ್ತೆ. ಎರಡು ಗಿಡನೂ ವೀಳ್ಯದೆಲೆ ಚೆನ್ನಾಗಿದೆ. ವಿಡಿಯೋ ಇಷ್ಟ ಆಗುತ್ತೆ ಅಂತ ಶೇರ್ ಮಾಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ. ಈ ವಿಡಿಯೋ ಹೆಂಗಿದೆ ಅಂತ ನೀವು ಕಮೆಂಟಲ್ಲಿ ಹೇಳಿದ್ರೆ ಗೊತ್ತಾಗುತ್ತೆ. ವೀಳ್ಯದೆಲೆ ಈ ಥರ ಬೆಳೆಸಿ ನೋಡೋಣ, ಅದು ಸಕ್ಸಸ್ ಆಗಲ್ಲ ಅನ್ನೋರು ನೀವು ಆ ಪಾಟ್ ಹೆಂಗೆ ತಂದಿದ್ದು ಅದು ಮುಟ್ಟಕ್ಕೆ ಹೋಗದೆ ಬೇರೆ ಪಾಟಲ್ಲಿ ಇಟ್ಬಿಡಿ, ಬೆಳಿಬೋದು ಅಂತ ಅನಿಸುತ್ತೆ. ನಾನು ಈ ಸರಿನೇ 4 ಸರಿ ತಂದು ಫೇಲಾಯಿತು, ಬೆಳೆಯುತ್ತೆ ಒಣಗೋಗುತ್ತೆ. ಅದಕ್ಕೆ ನೋಡಿ ಆ ಪಾಟ್ ಹೆಂಗೆ ತಂದಿದ್ದು ಹಂಗೆ ಇಟ್ಟಿದ್ದೀನಿ, ದೊಡ್ಡ ಪಾಟಲ್ಲಿ ಇಟ್ಟಿದ್ದೀನಿ. ದೊಡ್ಡ ಪಾಟಲ್ಲಿ ಕೋಲು ಉಣಿದ್ದೀನಿ ನಾನು, ಅದಕ್ಕೆ ಹಬ್ಕೊಂಡು ಹೋಗುತ್ತೆ. ಮಧ್ಯ ಮಧ್ಯೆ ಒಂಚೂರು ದಾರ ಕಟ್ಟಿದ್ದೀನಿ, ಆ ಕಡೆ ಈ ಕಡೆ ಅಲ್ಲಾಡಬಾರ್ದು ಅಂತ ಬಳ್ಳಿ ಅಷ್ಟೇ. ಈ ಥರ ಬೆಳೆಸೋದ್ರಿಂದನೂ ಬೆಳೆಸ್ಕೋಬೋದು. ನೋಡುತ್ತೆ, ಮುಂದೆ ನೋಡ್ತೀನಿ ನಾನು. ಆಮೇಲೆ ದೊಡ್ಡದಾಗಿ ಸ್ವಲ್ಪ ಡಲ್ಲಾಗಿರೋ ಎಲೆಗಳು ನಾವು ಕತ್ತರಿಸಿ ಕ್ಲೀನ್ ಮಾಡ್ಕೊಂಡು ಕಟ್ ಮಾಡಬೇಕು. ಇದು ಕೆಳಗಡೆ ಕಾಣಿಸ್ತಾ ಇರೋದು ಶಾರದಾ ಕಾರ್ನರಿಂದ ತಂದಿದ್ದು, ಅದೊಂದೇ ಎಲೆ, ಎರಡೇ ಎಲೆ ಬಂದಿದೆ, ಇನ್ನೂ ಬೆಳೀತಾ ಇಲ್ಲ ಅದು. ಬೆಳೆದ ಮೇಲೆ ಅದನ್ನು ಅದರಲ್ಲೇ ಇರಲಿ, ಪರವಾಗಿಲ್ಲ. ದೊಡ್ಡ ಪಾಟ್ ಇದು, ಅದಕ್ಕೆ ಎರಡೂ ಬೆಳೀಲಿ ಅಂತ ಬಿಟ್ಬಿಟ್ಟಿದ್ದೀನಿ. ಅದನ್ನು ನಾನು ರೀಪಾಟ್ ಮಾಡೋಕ್ಕೆ ಹೋಗಲ್ಲ, ಹೆಂಗಿದ್ರೂ ಇರುತ್ತಲ್ವಾ. ನಮಸ್ತೆ, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.